ಹೇಳ್ತೀನಿ. ಹಾಗೆಯೇ ನಮ್ಮ ಅಭಿಮಾನಿ ಬಳಗ ಅಂತಂದರೆ ನಮ್ಮ ಸಿಂಹ ಸಿಂಹಿಣಿಯರು, ಅದರಲ್ಲಿ ತಾವು ಕೂಡ ಬರ್ತೀರಾ, ಮಾಧ್ಯಮದವರು ಕೂಡ ಬರ್ತೀರಾ. ತಮ್ಮೆಲ್ಲರ ಒಂದು ಸಹಕಾರ, ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಅಭಿಮಾನಕ್ಕೆ, ಗೌರವಕ್ಕೆ ಇವತ್ತು ಸಿಕ್ಕಿರ್ತಕ್ಕಂಥ ಗೌರವ ಈ ನಮ್ಮ ಕರ್ನಾಟಕ ರತ್ನ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ನಮ್ಮ ವೈಯಕ್ತಿಕ ಕುಟುಂಬದ ಪರವಾಗಿ, ನನ್ನ ಬೃಹತ್ ಕುಟುಂಬ ತಾವೆಲ್ಲರೂ, ತಮ್ಮೆಲ್ಲರಿಗೂ ಕೂಡ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ, ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಭಾರತಿ ಅಮ್ಮನವರ ಮುಖ ಹೇಗಿತ್ತು ಸರ್? ಅವ್ರ ಸೆಲೆಬ್ರೇಷನ್ ಹೇಗಿತ್ತು? ಈ ವಿಷಯ ತಿಳಿದ ತಕ್ಷಣ ಅವರಲ್ಲಾದಂಥ ಬದಲಾವಣೆ ಏನ್ ಹಂಚ್ಕೊಂಡ್ರು ಆ ಕ್ಷಣಕ್ಕೆ ಅವರು ಅಂತ ಹೇಳಿ?
ಇದು ಕೇಳಿದಾಗ ಮಾತುಗಳೇ ಬರಲ್ಲಮ್ಮ, ಅದು ಕಣ್ಣುಗಳೇ ಹೇಳ್ತವೆ. ಅಪ್ಪವ್ರಿಗೆ ಅದು ಸಂದ ಗೌರವ ಏನಿದೆ ಅದು ನಿಜಕ್ಕೂ ಅವರು ಅದಕ್ಕೆ ಅರ್ಹರು, ಯೋಗ್ಯರು. ನಮ್ಮವ್ರನ್ನ ನಾವು ಗುರುತಿಸಿದಾಗ, ಸನ್ಮಾನಿಸಿದಾಗ, ಗೌರವಿಸಿದಾಗ ಅದು ನಮ್ಮತನವನ್ನು, ನಮ್ಮ ಭಾಷೆಯನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು ಗೌರವಿಸಿದ ಹಾಗೆ. ಹಾಗಾಗಿ ಆ ಕೆಲಸನ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ. ಇದು ನಿಜಕ್ಕೂ ತುಂಬ ತುಂಬ ಶ್ಲಾಘನೀಯ.
ಸರ್, ಭಾರತಿ ಅಮ್ಮ ಎಲ್ಲಿದ್ದಾರೆ ಸರ್ ಈಗ?
ಮೈಸೂರಲ್ಲಿದ್ದಾರೆ.
ಓಕೆ ಸರ್, ಈಗ 16 ವರ್ಷಗಳ ಕಾಲ ನೀವು ಅಮ್ಮ ಹೋಗ್ಬಿಟ್ಟು ಅಪ್ಪ ಅವ್ರಿಗೆ ಸ್ಮಾರಕ ಕೊಡಿ ಮತ್ತು ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ ಅಂತ ಹೇಳ್ಬಿಟ್ಟು ಸತತವಾಗಿ ನೀವು ಒಂದು ಹೋರಾಟವನ್ನೇ ಮಾಡಿದ್ರಿ ಅಂತಲೇ ಹೇಳ್ಬೋದು ಇದ್ರ ಬಗ್ಗೆ. ಸೊ ಇವತ್ತು ಅದಕ್ಕೊಂದು ಪ್ರತಿಫಲ ಸಿಕ್ಕಿರುವಂಥದ್ದು. ಸೊ ಎಷ್ಟು ನಿಮಗೆ ಅಂದರೆ ಇದು ಒಂದು ರೀತಿ ಆನಂದ ಬಾಷ್ಪ ಅಂತಲೇ ಹೇಳ್ಬೋದು ಸರ್ ನಿಮಗೆ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್ ಕಂಪ್ಲೀಟ್ಲಿ.
ಸಂತೋಷ, ಬಹಳ ಸಂತೋಷ. ಇವತ್ತು ತುಂಬ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಇವತ್ತು ಕರ್ನಾಟಕ ಸರ್ಕಾರ ನಿಜಕ್ಕೂ ನಮಗೆ ಸ್ಪಂದಿಸಿದೆ, ಸಕಾರಾತ್ಮಕವಾಗೇ ಸ್ಪಂದಿಸಿದೆ. ಸಾಕಷ್ಟು ಹೋರಾಟ ಕೂಡ ನಾವು ಮಾಡಿದ್ದೀವಿ, ಆದರೆ ಸ್ಪಂದಿಸಿದೆ ಕೂಡ. ಮೈಸೂರಲ್ಲಿ ಅತ್ಯಂತ ಒಂದು ಸೂಕ್ತವಾಗಿರ್ತಕ್ಕಂತಹ ಬೃಹತ್ ಮಟ್ಟದ ಒಂದು ಸ್ಮಾರಕ ನಮ್ಮ ಕರ್ನಾಟಕ ಸರ್ಕಾರ ನಿರ್ಮಾಣ ಮಾಡಿದೆ. 5 ಎಕರೆ ಜಾಗದಲ್ಲಿ ಅದು ಮಾಡಿದೆ. ಎರಡನೇದಾಗಿ ನಮ್ಮ ರಸ್ತೆ ಕೂಡ ಅಂತಂದರೆ ಬನಶಂಕರಿಯಿಂದ ಹಿಡಿದು ಅದು ಕೆಂಗೇರಿವರೆಗೂ 14.3 ಕಿಲೋಮೀಟರ್ ಉದ್ದದ ರಸ್ತೆಗೆ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ನಾಮಕರಣ ಮಾಡಿದ್ದು, ಅದೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಮಾಡಿದ್ದು, BBMP ಮಾಡಿದ್ದದು. ಈಗ ಆ ಹೆಸರೇನಿದೆ, ಈಗ ಅದು ನಾಮಫಲಕಗಳ ಮೇಲೆ ಹೆಸರೇನಿದೆ ಅದು ಬದಲಾಗತ್ತೆ. ಈಗ ಕರ್ನಾಟಕ ರತ್ನ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಆಗತ್ತೆ. ಹಾಗೆಯೇ ಈ ಒಂದು ಇವತ್ತಿನ ಒಂದು ಸಂದರ್ಭದಲ್ಲಿ ನಾನು ಅಲ್ಲಿ ಇರ್ತಕ್ಕಂಥ ಅಂಗಡಿ ಮಾಲೀಕರಲ್ಲೂ ನಾನು ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ತಮ್ಮ ಒಂದು ಬೋರ್ಡ್ಗಳೇನಿದ್ದಾವೆ, ನಾಮಫಲಕಗಳೇನಿದ್ದಾವೆ ಅದರಲ್ಲೂ ಕೂಡ ದಯವಿಟ್ಟು ಹೆಸರನ್ನು ಬದಲಾಯಿಸಿ, ಅಲ್ಲೂ ಕೂಡ ಕರ್ನಾಟಕ ರತ್ನ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಹೆಮ್ಮೆಯಿಂದ ಹಾಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.
ಸರ್, ಈಗ ವಿಷ್ಣು ಸರ್ ಇದ್ದಾಗಲೂ ಕೂಡ ನಾವು ಕೇಳ್ಪಟ್ಟಂತೆ ಅವ್ರೆಲ್ಲೋ ಹೋದಾಗ ಥಿಯೇಟರ್ ವಿಸಿಟ್ ಅಥವಾ ಇನ್ನೆಲ್ಲೋ ಹೋದಾಗ ಅವ್ರಿಗೆ ಹಿಂಸೆ ಕೊಟ್ಟಿದ್ದು ಕೂಡ ಇದೆ. ಅವರ ಅಗಲಿಕೆ ನಂತರ ಕೂಡ ಎಲ್ಲ ಹೇಳೋದು ಕೇಳಿದೀವಿ ನಾವು, ಅವರ ಆತ್ಮಕ್ಕೂ ಕೂಡ ಶಾಂತಿ ಇಲ್ಲ, ಅವರ ಆತ್ಮಕ್ಕೂ ಕೂಡ ನೆಮ್ಮದಿ ಇಲ್ಲದಂತೆ ಮಾಡ್ಬಿಟ್ಟಿದ್ದಾರೆ ಈ ಎಲ್ಲಾ ಬೆಳವಣಿಗೆಗಳು ಕಂಡಂತ ಸಂದರ್ಭದಲ್ಲಿ. ಸೊ ನಿಮಗೆ ಏನ್ ಅನ್ಸುತ್ತೆ ಸರ್ ಇದೆಲ್ಲ ನೋಡಿದಾಗ? ಹೌದು, ಹೋದಾಗ ಯಾರೋ ಒಬ್ರು ಶೇಕ್ ಮಾಡ್ತೀವಿ ಅಂತ ಹೇಳಿ ರೇಡಲ್ಲಿ ಕುಯ್ದಂತೆ ಇತಿಹಾಸ ಆಗಿರ್ಬೋದು, ಅಥವಾ ಈಗ ಅವರ ಅಗಲಿಕೆ ನಂತರ ಅವರ ಸ್ಮಾರಕ ಇದ್ದಕ್ಕಿದ್ದಾಗೆ ರಾತ್ರೋರಾತ್ರಿ ಕಣ್ಮರೆ ಆಗಿದ್ದು, ಆಮೇಲೆ ಅದನ್ನ ಆ ಭೂಮಿ ವಿವಾದಗಳು ಆ ಭೂಮಿದು, ಆಮೇಲೆ ಈಗ ಸರ್ಕಾರ ವಶಪಡಿಸ್ಕೊಂಡಿದೆ, ಎಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ, ಎಕ್ಸಾಕ್ಟ್ ಆಗಿ ಏನ್ ಅನ್ಸುತ್ತೆ ಸರ್ ಅದು?
ಅಪ್ಪ ಅವ್ರ ಹೆಸರಿನ ಜೊತೆನೇ ಸಾಹಸ ಸಿಂಹ ಅಂತ ಬರುತ್ತೆ. ಮೊದಲಿಗೆ ನಾವು ಸಾಹಸ ಸಿಂಹ ಅಂತಲೇ ಹೇಳ್ತೀವಿ. ಅವರ ಜೀವನದುದ್ದಕ್ಕೂ ಅವರು ಸಾಹಸಗಳನ್ನು ಎದುರಿಸ್ಕೊಂಡೇ ಬಂದಿದ್ದಾರೆ. ಹಾಗಾಗಿ ನಮ್ಮ ವೈಯಕ್ತಿಕ ಕುಟುಂಬಕ್ಕೂ ಅದು ತಪ್ಪಿದ್ದಲ್ಲ. ನಮಗೂ ಕೂಡ ಅದೇ ದಾರಿಯಲ್ಲಿ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಆ ಸಾಹಸಗಳನ್ನು ಎದುರಿಸೋ ಶಕ್ತಿ ನಮಗೆ ಅಪ್ಪ ಅವರೇ ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಎದುರಿಸ್ಕೊಂಡೇ ಬಂದಿದ್ದೀವಿ. ತಮ್ಮೆಲ್ಲರ ಒಂದು ಹಾರೈಕೆ, ಆಶೀರ್ವಾದ, ಪ್ರೋತ್ಸಾಹದಿಂದ ನಮಗೆ ಅದರ ಪ್ರತಿಫಲ ಕೂಡ ಅದು ಸಿಗ್ತಾ ಇದೆ. ಅದು ಸಂತೋಷ. ಹಾಗಾಗಿ ನೀವುಗಳೇ ನಮಗೆ ಶಕ್ತಿ, ನೀವುಗಳೇ ನಮಗೆ ಶ್ರೀರಕ್ಷೆ.
ಬರ್ತ್ಡೇ ಸೆಲೆಬ್ರೇಷನ್ ಬಗ್ಗೆ ಹೇಳೋದಾದ್ರೆ ಸರ್?
ನಾವು ಪ್ರಯತ್ನ ಪಡ್ತಾ ಇದ್ದೀವಿ. 18ನೇ ಸೆಪ್ಟೆಂಬರು ಈ ಒಂದು ಕರ್ನಾಟಕ ರತ್ನ ಏನಿದೆ ಅದು ಮಾನ್ಯ ಮುಖ್ಯಮಂತ್ರಿಗಳು ನೀಡಬೇಕು. ಅದು ನಮ್ಮ ಮೈಸೂರು ಸ್ಮಾರಕದಲ್ಲೇ ಅವರು ಬಂದು ಅದನ್ನು ನೀಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಆಶಿಸ್ತಾ ಇದ್ದೀವಿ. ನೋಡೋಣ, ಒಂದೆರಡು ದಿನದಲ್ಲಿ ಅದು ಖಚಿತ ಆಗುತ್ತೆ.
ಸರ್, ವಿಧಾನಸೌಧದ ಮುಂಭಾಗದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡೋದು ಒಂದು ಹೆಮ್ಮೆ ಅಲ್ವಾ ಸರ್?
ಸುದೀಪ್ ಸರ್ದು
ಏನಮ್ಮ
ವಿಧಾನಸೌಧದ ಮುಂಭಾಗದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ರೆ ಒಂದು ಹೆಮ್ಮೆ ಅಲ್ವಾ ಸರ್? ಯಾಕಂದ್ರೆ ಎಲ್ಲ ಕರ್ನಾಟಕ ರತ್ನ ಪ್ರಶಸ್ತಿಗಳನ್ನು ಅಲ್ಲೇ ಕೊಟ್ಟಿರೋದು. ಸೊ ಅದೊಂದು ರೀತಿ ಸಂಭ್ರಮದ ತರ ಇರುತ್ತೆ ಒಂದು ಅಂತ.
ಅದು ನಿಜಕ್ಕೂ ಸಂತೋಷನೇ, ಹೆಮ್ಮೆ ವಿಚಾರನೇ. ಅದು ಹಾಗೇ ಅದರ ಒಂದು ನಿಯಮನೇ ಅದು ಮಾಡಿ ಮಾಡಿ ಅದೇ ಥರದ ಒಂದು ನಿಯಮ ಆಗಿದ್ದಿದ್ರೆ ಅದು ಹಾಗೇ ಆಗಲಿ. ಆದರೆ ಸ್ಮಾರಕದಲ್ಲೂ ಬಂದು ಕೊಟ್ಟರೂ ಕೂಡ ಅದು ಸಂತೋಷನೇ. ಯಾಕಂತಂದರೆ ಅದು ಅಪ್ಪವ್ರಿಗೆ ಮಾಡಿರ್ತಕ್ಕಂಥ ಸ್ಮಾರಕ, ಅವರಿಗೆ ಸಮರ್ಪಿಸಿರ್ತಕ್ಕಂಥ ಅದು ಒಂದು ಸ್ಮಾರಕ, ಅವ್ರಿಗೆ ಸಮರ್ಪಣೆ ಆಗಿರ್ತಕ್ಕಂಥ ಒಂದು ಸ್ಮಾರಕ ಅದು. ಹಾಗಾಗಿ ಅದು ಕೂಡ ಶ್ರದ್ಧಾಂಜಲಿ, ಒಳ್ಳೆಯ ಶ್ರದ್ಧಾಂಜಲಿನೇ. ಹಾಗಾಗಿ ಎಲ್ಲೇ ಮಾಡಿದ್ರೂ ನಮಗೆ ಸಂತೋಷನೇ.
ಸರ್ ನೀವಿವಾಗ
ಸರ್, ಅವರಿಗೆ ಅನ್ಯಾಯ ಆಗ್ತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು ಇಷ್ಟು ವರ್ಷಗಳ ಕಾಲ, 16 ವರ್ಷಗಳ ಕಾಲ. ಈಗ ಎಲ್ಲ ವಿಘ್ನಗಳು ಆಗಿ ಅವ್ರಿಗೊಂದು ಒಳ್ಳೆ ಟೈಮ್ ಬಂದಿದೆ ಈಗ ವಿಷ್ಣು ಅಪ್ಪಾಜಿಗೆ ಅಂತ ಎಲ್ಲರೂ ಅನ್ಕೊಳ್ಳೋ ತರ ಆಗ್ತಿದೆ. ಯಾಕಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿನೂ ಈಗ ಬಂದಿರುವಂತದ್ದು, ಜೊತೆಗೆ ಇನ್ನೇನು ಸ್ಮಾರಕ ಕೂಡ, ಅಂದ್ರೆ ಇಲ್ಲಿ ಏನು 10 ಗುಂಟೆ ಜಾಗ ಕೇಳ್ತಾ ಇದ್ರು, ಸೊ ಅದ್ರ ಬಗ್ಗೆನೂ ಒಂದು ಪಾಸಿಟಿವ್ ಒಂದು ಪ್ರತಿಫಲ ಸಿಗೋ ತರ ಕಾಣ್ತಾ ಇದೆ. ಸೊ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಸರ್, ಈಗ ಒಂದು ಒಳ್ಳೆ ಟೈಮ್ ಬಂದಿದೆ ಅಂತ ಅನಿಸ್ತಿದ್ಯಾ?
ಖಂಡಿತ ಅಮ್ಮ, ಅಪ್ಪ ಅವರೇ ಯಾವಾಗಲೂ ಹೇಳೋರು ಎಲ್ಲದಕ್ಕೂ ಒಂದು ಸಮಯ ಬರಬೇಕು ಅಂತ. ಅದು ಈಗ ಆ ಸಮಯ ಬಂದಿದೆ, ಕಾಲ ಕೂಡ ಬರ್ತಾ ಇದೆ. ಈಗ ಅಂತಂದರೆ ನಿಜ ಹೇಳಬೇಕು ಅಂತಂದರೆ ಅಮ್ಮ, ಆ ಹಂತದಲ್ಲಿ ಅದು ಒಳ್ಳೊಳ್ಳೆ ಕೆಲಸಗಳು ಆಗ್ತಾನೇ ಬಂದಿವೆ. ನಾನು ಹೇಳಿದ ಹಾಗೆ ಆಗಲೇ ಮೊದಲು ರಸ್ತೆ ಆಯ್ತಮ್ಮ, 14.3 ಕಿಲೋಮೀಟರ್ ಉದ್ದದ ರಸ್ತೆಗೆ ಒಂದು ನಾಮಕರಣ. ಇದು ಸಾಮಾನ್ಯ ವಿಷಯ ಆಗಿರಲಿಲ್ಲ. ಅದಕ್ಕೆ 4 ವರ್ಷ ನಾವು ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ಮೊದಲು ಆ ರಸ್ತೆ ಆಯಿತು. ನಂತರ ಮೈಸೂರಲ್ಲಿ ಸ್ಮಾರಕ ನಿರ್ಮಾಣ, ಅದು ಕೂಡ 5 ಎಕರೆ ಜಾಗದಲ್ಲಿ ಬೃಹತ್ ಪ್ರಮಾಣದಲ್ಲಿ ಸೂಕ್ತವಾದಂಥ ಒಂದು ಸ್ಮಾರಕ ಈಗ ಕರ್ನಾಟಕ ರತ್ನ ಆಗಿದೆ. ಹಾಗಾಗಿ ಎಲ್ಲದಕ್ಕೂ ಒಂದು ಸಮಯ ಬರಬೇಕು. ಆ ಒಂದು ಹಂತದಲ್ಲಿ ಒಳ್ಳೊಳ್ಳೆ ಕೆಲಸಗಳು, ಸಕಾರಾತ್ಮಕ ಕೆಲಸಗಳು, ಇನ್ನಷ್ಟು ಒಂದು ನಮ್ಮೆಲ್ರಿಗೂ ನಾವೆಲ್ಲರೂ ಹೆಮ್ಮೆ ಪಡುವಂಥ ಕೆಲಸಗಳು ಆಗ್ತಾನೆ ಬಂದಿವೆ. ನಾವು
ಸರ್, ಇವಾಗ ಸುದೀಪ್ ಅವರು ಇಲ್ಲೊಂದು ಅರ್ಧ ಎಕರೆ ಜಮೀನ್ ತಗೊಂಡು ಅಲ್ಲೊಂದು ಅವರ ನೆನಪಿಗೋಸ್ಕರ ಒಂದು ಗ್ರಂಥಾಲಯ ತರ ಅಲ್ಲಿ ಬಂದು ಅವರ ಅಭಿಮಾನ ಇಲ್ಲ ಕೆಂಗೇರಿ ಹತ್ರ ನಾನು
ಎಲ್ಲಿ ಎಲ್ಲಿ
ಕೆಂಗೇರಿ ರೋಡಲ್ಲಿ ವಿಷ್ಣು ದರ್ಶನ ಕೇಂದ್ರ
ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ.
ಸಂತೋಷ
ಸೊ ನೀವು ಅಲ್ಲಿಗೆ ಬನ್ನಿ ಅಂತ ಹೇಳ್ತೀರಾ, ಅಭಿಮಾನಿಗಳು ಅಲ್ಲಿ ಬರ್ಲಿ ಅಂತ. ಇವರು ಅಭಿಮಾನಿಗಳಿಗೋಸ್ಕರ ಇಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ನಿಮ್ ಗಮನಕ್ಕೆ ಬಂದಿದ್ದೀ, ನಿಮ್ದು ಚರ್ಚೆ ಮಾಡಿದಾರಾ ಈ ತರ ಮಾಡ್ತಾ ಇದ್ದೀನಿ ನಾನು ಅಂತ?
ಇಲ್ಲ ಇಲ್ಲ,
ಅದ್ರದ್ದೆಲ್ಲ ರೂಪುರೇಷೆ ರೆಡಿ ಆಗ್ತಾ ಇದೆ ಅಂತ ಮೊನ್ನೆ ಅವ್ರ ಹುಟ್ಟುಹಬ್ಬದ ದಿನ ಅವ್ರು ಅನೌನ್ಸ್ ಮಾಡ್ತಾರೆ.
ಸರ್, ಹುಟ್ಟುಹಬ್ಬದ ದಿನನೇ ಗುದ್ದಲಿ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಹಾ
ಸಂತೋಷ.
ಈಗ ನೀವು ಮೈಸೂರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ ಅಂತ ಹೇಳ್ತೀರಾ, ಮತ್ತೆ 10 ಗುಂಟೆ ಜಾಗದಲ್ಲೂ ಪೂಜೆ ಮಾಡ್ಬೇಕು ಅಂತ ಅಭಿಮಾನಿಗಳು ಕೇಳ್ಕೊಂಡಿದ್ದಾರೆ.
ಅಂತ
ಸೊ ಅಭಿಮಾನಿಗಳು ಈ ತರ ಆದ್ರೆ ಎಲ್ಲಿ ಹೋಗ್ಬೇಕು ಅನ್ನೋ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು, ಅಭಿಮಾನಿಗಳಿಗೆ ಬಿಟ್ಟಿದ್ದು.
ಈಗ ನಿಮ್ ಗಮನಕ್ಕೆ ಸುದೀಪ್ ಅವರು ನಿಮ್ ಜೊತೆ ಚರ್ಚೆ ಮಾಡಿದ್ದು ಈ ತರ ಮಾಡ್ತೀನಿ ಅಂತ ಏನು ಹೇಳಿಲ್ವ ಸರ್?
ಇಲ್ಲ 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 ಇಲ್ಲ
ಯಾಕಂದ್ರೆ ಅಂತರ ಇದೆಯಾ ಸರ್ ಅಥವಾ ಹೇಗೆ ಮಾತುಕತೆ
ಇಲ್ಲ, ಅವ್ರು ಯಾವತ್ತೂ ಇದರ ಬಗ್ಗೆ, ಸ್ಮಾರಕದ ಬಗ್ಗೆ ಯಾವತ್ತೂ ಚರ್ಚೆ ಮಾಡಿಲ್ಲ ನಮ್ಮ ಜೊತೆಲಿ.
ನಿಮ್ ಸಂಪರ್ಕದಲ್ಲಿ ಇದ್ದಾರೆ ಸುದೀಪ್ ಅವರು?
ಇಲ್ಲ, ಇದರ ಬಗ್ಗೆ ಯಾವತ್ತೂ ಚರ್ಚೆ ಆಗೇ ಇಲ್ಲ.
ಅಮ್ಮನವ್ರ ಜೊತೆ ಚರ್ಚೆ ಮಾತುಕತೆ?
ನಾವು ಅಂತಂದರೆ ಅಮ್ಮನೇ, ನಾನು ಅಮ್ಮನ ಪರವಾಗಿ ಮಾತಾಡ್ತಾ ಇದ್ದೀನಿ, ನಮ್ಮ ಕುಟುಂಬದ ಪರವಾಗಿ ಮಾತಾಡ್ತಾ ಇದ್ದೀನಿ.
ಹಾ ಸರ್, ಯಾವತ್ತು ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲದೆ ಇದೇನು ಹೇಳೇ ಇಲ್ಲ ನಿಮ್ಗೆಲ್ಲ
ಕಾಂಟ್ಯಾಕ್ಟಲ್ಲಿದ್ದಾರೆ, ಆದರೆ ಸ್ಮಾರಕದ ಬಗ್ಗೆ ಯಾವತ್ತೂ ಕೂಡ ಚರ್ಚೆ ಮಾಡಿಲ್ಲ, ಯಾವತ್ತೂ ಕೂಡ ಚರ್ಚೆ ಆಗಿಲ್ಲ. ಹಾಗಾಗಿ ನನಗೆ ಗೊತ್ತಿಲ್ಲ, ತಾವು ಏನು ಹೇಳ್ತಿದ್ರಿ ಅದು ನನಗೆ ಗೊತ್ತಿಲ್ಲ.
ಸರ್. ಅದಕ್ಕೆ ಒಂದು ಸೂಕ್ತ ಜಾಗ ಒಂದು ಅಂತ ಡಿಸೈಡ್ ಮಾಡಿದ್ರೆ ಸ್ವಲ್ಪ ಅಭಿಮಾನಿಗಳೆಲ್ಲ ಒಗ್ಗಟ್ಟಾಗಿ ಸೇರಿ ಒಂದಷ್ಟು ಸಾವಿರಾರು ಜನ ಸೇರ್ತಾರೆ, ಒಂದಷ್ಟು ಸಂಭ್ರಮಿಸೋ ತರ ಕಾಣುತ್ತೆ ಸರ್.
ನೋಡಿಮ್ಮ,
ಅದು ಈಗ ಎಲ್ಲ ಬೇರೆ ಬೇರೆ ಆದ್ರೆ ಎಲ್ಲಿ ಅಂತ ಹೋಗ್ತಾರೆ, ಯಾವ ಕಡೆ ಅಂತ ಹೋಗ್ತಾರೆ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಜನ ಕಾಣಿಸ್ತಾರೆ ಅಷ್ಟೇ.
ಸರ್? ಈಗ ಓಕೆ, ಅವ್ರು ಹೇಳಿದ್ದಕ್ಕೆ ಪೂರಕವಾಗಿ ಹೇಳೋದಾದ್ರೆ ಸರ್,
ಈಗ ವಿಧಾನಸೌಧದ ಹತ್ರ ಮಾಡಿದ್ರೆ ಎಲ್ಲ ಒಟ್ಟಿಗೆ ಅಲ್ಲೇ ಬರೋದೇ ಚೆನ್ನಾಗಿರುತ್ತೆ.
ಸಂತೋಷ ಸಂತೋಷ ಸಂತೋಷ.
ಅಲ್ಲ ಸುದೀಪ್ ಸರ್ ಈಗ ಮಾಡಿದ್ರಲ್ಲ ಸರ್, ನೀವೇ ಕೇಳ್ಬಿಡ್ಬೋದಿತ್ತಲ್ಲ ಸರ್ ಈ ತರ.
You can ask him this question. You please ask him this question.
ಅಲ್ಲ ಹಿಂಗ ಆಗ್ತಿದೆ ಅವ್ರ ಅಭಿಮಾನಿಗಳಿಗೋಸ್ಕರ ಓಡಾಡ.
You are asking about him. You please ask him this question. I don't know anything about him or his stance. You ask this question to him.
ಅಲ್ಲ ನಿಮ್ ಗಮನಕ್ಕೆ ಬಂದೇ ಇಲ್ಲ. ನಾವೀಗ ಮಾಧ್ಯಮದಲ್ಲಿ ಮಾಡಿ ಸುದ್ದಿ ಮಾಡಿದ್ವಿ, ನೀವು ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ರಲ್ಲ ಸರ್, ಮೂಲಕ ಗೊತ್ತಾಗಿದೆ.
ಮಾಧ್ಯಮದ ಮೂಲಕ ಗೊತ್ತಾಗಿದೆ.
ಹಾ
ನೀವೇನು ಕೇಳಿದ್ರಿ? ಅವ್ರು ನಿಮಗೆ ಹೇಳಿದ್ರ ಅಂತ? ಇಲ್ಲ, ನಮ್ಮ ಹತ್ರ ಯಾವತ್ತೂ ಚರ್ಚೆ ಮಾಡಿಲ್ಲ.
ಸರ್, ಈಗ
Anything you want to ask about the other person, you ask him or you ask the other person and not me.
Sir, ಈಗ ಕೀರ್ತಿ ಮೇಡಮ್ ಏನು ಹೇಳಿದ್ರು?
ಸಂತೋಷ, ತುಂಬ ಸಂತೋಷ. ನಮ್ಮೆಲ್ರಿಗೂ ಸಂತೋಷನ ನಿಜವಾಗ್ಲೂ ಅದನ್ನು ಹೇಳ್ಕೊಳ್ಳೋದಕ್ಕಾಗ್ತಿಲ್ಲಮ್ಮ, ಅಷ್ಟು ಸಂತೋಷ ಇದೆ.
ಮಾಡಿದೆ, ಎಷ್ಟು ಖುಷಿ ಇದೆ ಸರ್?
ತುಂಬ ತುಂಬ ಸಂತೋಷ ಇದೆ. ಈ ಘಳಿಗೆಯನ್ನು ಮಾತುಗಳಲ್ಲಿ ಪದಗಳಲ್ಲಿ ವರ್ಣಿಸೋದಕ್ಕೆ ಅಸಾಧ್ಯ. ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಚಿತ್ರೋದ್ಯಮಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಅಭಿಮಾನಿ ಬಳಗಕ್ಕೆ, ಅಭಿಮಾನಿ ಬಳಗ ಅಂತಂದರೆ ನಮ್ಮ ಸಿಂಹ ಸಿಂಹಿಣಿಯರು, ಅದರಲ್ಲಿ ತಾವು ಕೂಡ ಬರ್ತೀರಾ, ಮಾಧ್ಯಮದವರು ಕೂಡ ಬರ್ತೀರಾ. ತಮ್ಮೆಲ್ರಿಗೂ ನಾನು ನಮ್ಮ ವೈಯಕ್ತಿಕ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಕೆಲವರು.